ಎಲ್ಲ ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಬಂಪರ್ ಬಂಪರ್ ಗುಡ್ ನ್ಯೂಸ್, ಎರಡೆರಡು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಿಡಿಯೋ ಮಾತ್ರ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ, BPL ಆಗಿರಲಿ, APL ಆಗಿರಲಿ, ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್, ಒಂದು ಹೊಸ ನಿಯಮ, ದೊಡ್ಡ ಬ್ರೇಕಿಂಗ್ ನ್ಯೂಸ್ನಲ್ಲಿ ಮಾಹಿತಿ ನೋಡ್ತಾ ಹೋಗೋಣ. ಹಾಗೆ ವೀಕ್ಷಕರೇ, ನೀವೇನಾದರೂ ಬಸ್ನಲ್ಲಿ ಸಂಚಾರ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ ಅಥವಾ ಏನಾದರೂ ಊರಿಗೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ನಿಮಗೆ ಬಂದಿದೆ ಒಂದು ಹೊಸ ಶಾಕಿಂಗ್ ಸುದ್ದಿ. ಮತ್ತೆ ರಾಜ್ಯ ಸರ್ಕಾರದಿಂದ ಇನ್ಮುಂದೆ ಅಂತರ್ಜಲ ದುರ್ಬಳಕೆಗೆ ತಡೆಗೆ ಮಹತ್ವದ ಕ್ರಮ. ನಿಮ್ಮ ಮನೆಯಲ್ಲೂ ಕೂಡ ಬೋರ್ವೆಲ್ ಇದ್ರೆ ನೀವು ಕೂಡ ತೆರಿಗೆ ಕಟ್ಟಬೇಕಾಗುತ್ತೆ. ಯಾರಿಗೆ ತೆರಿಗೆ ಬೀಳುತ್ತೆ, ಯಾರಿಗೆ ಬೀಳಲ್ಲ, ಅದು ಕೂಡ ನೋಡೋಣ. ಅಂದ್ರೆ ನೀರಿಗೆ ಶುಲ್ಕ ಅಂತಾನೆ ಹೇಳ್ಬೋದು. ನೀರಿಗೂ ಕೂಡ ತೆರಿಗೆ. ಮತ್ತೆ ಬಂಗಾರದ ದರ 1 ಲಕ್ಷ ಗಡಿ ದಾಟಿದೆ, ಎಷ್ಟು ಏರಿಕೆ ಆಗಿದೆ ಅದನ್ನು ಕೂಡ ನೋಡೋಣ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರಿ ಮಳೆ ಸುರಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲೆಲ್ಲಿ ಮಳೆ ಸುರಿಯುತ್ತೆ ಮತ್ತೆ ಯಾವ ಒಂದು ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ ಅಂತಾನೂ ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ವಿಡಿಯೋ ಮಾತ್ರ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಈ ಒಂದು ವಿಡಿಯೋಗೆ ಒಂದು ದಯವಿಟ್ಟು ದಯವಿಟ್ಟು ಎಲ್ಲರೂ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತು ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ವೀಕ್ಷಕರೇ, ಮೊದಲನೇ ಒಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡ್ತಾ ಹೋಗೋಣ. ಬಸ್ ಸಂಚಾರ ಮುಷ್ಕರ ನಡೆಯುವುದು ಬಹುತೇಕ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಎಸ್ಮಾ ಜಾರಿ ಮಾಡಿದರೂ ಕೂಡ ನೌಕರರು ತಮ್ಮ ಒಂದು ಮುಷ್ಕರಕ್ಕೆ ಮತ್ತೊಮ್ಮೆ ಇಲ್ಲಿ ಒಂದು ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಹೌದು, ಯಾರೆಲ್ಲ ಒಂದು ಆಗಸ್ಟ್ 5ನೇ ತಾರೀಕಿನಂದು ಬಸ್ನಲ್ಲಿ ಪ್ರಯಾಣ ಮಾಡಲು ಅಥವಾ ಬೇರೆ ಊರಿಗೆ ಹೋಗಲು ಏನಾದರೂ ಆಗಸ್ಟ್ ತಿಂಗಳಲ್ಲಿ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. 4 ನಿಗಮಗಳು, 4 ಸಂಸ್ಥೆಗಳು ಕೂಡ ಇಲ್ಲಿ ಒಂದು ಮುಷ್ಕರಕ್ಕೆ ಕೊರೆ ಕಟ್ಟಿರುವಂಥದ್ದು ವೀಕ್ಷಕರೇ. ಹೀಗಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬಸ್ಗಳ ಸಂಚಾರ ಇದೆಯಲ್ಲ, ಆಗಸ್ಟ್ 5ನೇ ತಾರೀಕಿನಿಂದ ಕಡಿಮೆ ಆಗಲಿದೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ರೀತಿ ಬಂದ್ ಆಗಲಿದೆ ಅಂತಲೇ ಇಲ್ಲಿ ನಾವು ಹೇಳ್ಬೋದು ವೀಕ್ಷಕರೇ. ಹೌದು, ಎಸ್ಮಾ ಜಾರಿ ಮಾಡಿದೆ ನಮ್ಮ ರಾಜ್ಯ ಸರ್ಕಾರ. ನೌಕರರು ಯಾವುದೇ ಕಾರಣಕ್ಕೂ ತಮ್ಮ ಡ್ಯೂಟಿ ಬಿಡುವಂತಿಲ್ಲ, ಬಸ್ಗಳನ್ನು ಓಡಿಸಬೇಕು ಅಂತ ಇಲ್ಲಿ ಎಸ್ಮಾ ಜಾರಿ ಮಾಡಲಾಗಿದೆ. ಆಗಸ್ಟ್ 5ರಂದು ರಾಜ್ಯಾದ್ಯಂತ ಸಾರಿಗೆ ಸೇವೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀವಿ ಅಂತ ಇಲ್ಲಿ ಒಂದು ಮಾಹಿತಿ ಬಂದಿರುವಂಥದ್ದು. ಎಸ್ಮಾ ಕಾಯ್ದೆಗೆ ಸಾರಿಗೆ ನೌಕರರು ಹೆದರುವ ಮಾತಿಲ್ಲ, ಎಸ್ಮಾ ಮೂಲಕವೇ ಆಡಳಿತ ಮಾಡುತ್ತೇವೆ ಅನ್ನುವುದಾದರೆ ಅದೊಂದು ಪ್ರಜಾಪ್ರಭುತ್ವ ಸರ್ಕಾರವೇ ಅಲ್ಲ. ಆಗಸ್ಟ್ 5ರಂದು ರಾಜ್ಯಾದ್ಯಂತ ಸಾರಿಗೆ ಸೇವೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಿದ್ದಾರೆ ಎಂದು ಹಿರಿಯ ಕಾರ್ಮಿಕರು ಹೋರಾಟಗಾರರಾದಂಥವರು ಡಾಕ್ಟರ್ ಕೆ ಶರ್ಮಾ ಅವರು ಹುಬ್ಬಳ್ಳಿಯಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಕಳೆದ 19 ತಿಂಗಳಿನಿಂದ ಹಳೆಯ ವೇತನದಲ್ಲಿ ದುಡಿತಾ ಇದ್ದಾರೆ. ಹಿಂದಿನ ವೇತನ ಪರಿಷ್ಕರಣೆ, 38 ತಿಂಗಳ ವೇತನ ಬಾಕಿ ಕೊಡೋದಿದೆ. ಆದರೆ ಜನಪರ ಸರ್ಕಾರವಾಗಿದ್ದರೆ ಹಿಂದೆ ಮಾತುಕತೆ ನಡೆಸಿ ಪರಿಷ್ಕರಣೆ ಮಾಡಬೇಕಿತ್ತು. ಆದರೆ ಸಾರಿಗೆ ನೌಕರರನ್ನ ನಿರ್ಲಕ್ಷಿಸಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಒಂದು ಬಂಪರ್ ಘೋಷಣೆ ಅಂತಾನೆ ಹೇಳ್ಬಹುದು.
Gruhalakshmi ಹಣ ಹೂಡಿಕೆಗೆ ಸಂಘಗಳನ್ನು ರಚನೆ ಮಾಡ್ತೀವಿ. ಶ್ಯೂರಿಟಿ ಇಲ್ಲದೆ, ಯಾವುದೇ ರೀತಿ ಒಂದು ಅಡೆ ಇಲ್ಲದೆ ಸಿಗಲಿದೆ ಕಡಿಮೆ ಬಡ್ಡಿ ದರದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸಾಲ. ಯಾವಾಗನಿಂದ ಇದು ಜಾರಿಗಾಗುತ್ತೆ ಅಂತ ನೀವು ಕೇಳೋದಾದರೆ, ಹೌದು, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮತ್ತೆ ಸ್ತ್ರೀ ಶಕ್ತಿ ಸಂಘಗಳನ್ನು, ಗೃಹಲಕ್ಷ್ಮಿ ಸಂಘಗಳನ್ನು ಅಸ್ತಿತ್ವಕ್ಕೆ ಬರಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಹೌದು ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿ ಸಂಘವನ್ನು ಜಾರಿಗೆ ತರ್ತಾ ಇದ್ದಾರೆ. ಸ್ವ ಉದ್ಯೋಗ ಮಾಡ್ಬೋದು ಆ ಒಂದು ಸಾಲವನ್ನು ತಗೊಂಡು, ಮತ್ತೆ ಹಣ ಸಂಪಾದಿಸಲು ಆರ್ಥಿಕವಾಗಿ ಸಬಲವಾಗಿ ಮಾಡುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಸಂಘಗಳ ಸದಸ್ಯರು ತಮಗೆ ಬರುವ 2,000 ರೂಪಾಯಿಗಳನ್ನು ಬ್ಯಾಂಕ್ನಲ್ಲಿ ಸಾಲಕ್ಕೆ ಪಾವತಿ ಮಾಡಲು ಯೂಸ್ ಮಾಡ್ಕೋಬಹುದು. ಗೃಹಲಕ್ಷ್ಮಿ ಸಂಘಗಳಿಗೆ ಸಾಲದ ನೆರವು ನೀಡಲು ಅನುಕೂಲವಾಗುವಂತೆ ಈಗಾಗಲೇ ಬ್ಯಾಂಕ್ಗಳ ಜೊತೆಗೆ ಚರ್ಚೆ ಮಾಡ್ತಿದ್ದೀವಿ ಅಂತಲೂ ಕೂಡ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಒದಗಿಸುವ ಸಂಬಂಧ ಬ್ಯಾಂಕ್ಗಳೊಂದಿಗೆ ಚರ್ಚೆ ನಡೀತಾ ಇದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಇಲ್ಲಿ ಗೃಹಲಕ್ಷ್ಮಿ ಸಂಘಗಳ ರಚನೆಗೆ ಕಾರ್ಯಯೋಜನೆ ರೂಪಿಸಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಅಂದರೆ ಬ್ಯಾಂಕ್ನಿಂದ 3ರಿಂದ 5 ಲಕ್ಷವರೆಗೂ ಒಂದು ತಂಡಕ್ಕೆ, ಅಂದರೆ 10 ಜನರ ಒಂದು ಗುಂಪಿಗೆ ಅಂತಾನೆ ಹೇಳ್ಬೋದು. ಈ ಒಂದು ಸಂಘಕ್ಕೆ 10 ಲಕ್ಷ, 5 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಸಿಗಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದರೆ 10 ಗೃಹಲಕ್ಷ್ಮಿಯರಿಗೆ ಒಂದು 5 ಲಕ್ಷ ರೂಪಾಯಿವರೆಗೂ ಒಂದು ಟೀಮ್ ಅಂತಾನೆ ಹೇಳ್ಬೋದು, ಒಂದು ಸಾಲ ಸಿಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಮುಂದಿನ ಬರೋ ದಿನಗಳಲ್ಲಿ ಅಧಿಕೃತ ಮಾಹಿತಿ ಕೂಡ ಸಿಗಲಿದೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವು ಒಂದು ತಿಂಗಳು ಅಥವಾ 2 ತಿಂಗಳು ಇದರಲ್ಲಿ ಟೈಮ್ ಬೇಕಾಗುತ್ತೆ ಹೊಸ ಯೋಜನೆ ಘೋಷಣೆಗೆ. ಮತ್ತೆ ವೀಕ್ಷಕರೇ, ಇನ್ನೊಂದು ಮೂರನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ವಿದ್ಯಾರ್ಥಿಗಳಿಗೆ ಸಿಗಲಿದೆ ಪ್ರತಿ ವರ್ಷ ಸ್ಕಾಲರ್ಶಿಪ್. ಹೌದು, ಪ್ರಧಾನಮಂತ್ರಿಯವರ ಉಚ್ಚತರ ಶಿಕ್ಷಾ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲು ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಅಂದರೆ UG, PG, ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಕಲಿಯುತ್ತಿರುವ ಮತ್ತು 18ರಿಂದ 25 ವರ್ಷದ ಒಳಗಿನವರು ಇದಕ್ಕೆ ಅರ್ಹರಾಗಿರ್ತಾರೆ. SSLCಯಲ್ಲಿ ಮತ್ತು PUCಯಲ್ಲಿ ಇಂಟರ್ನಲ್ 80% ಅಂಕಗಳು ಪಡೆದಿರುವ ಕುಟುಂಬದ ಆದಾಯವೂ ಕೂಡ ಕಡಿಮೆ ಇರಬೇಕು. ಅಂದರೆ 80% ಆಗಿರಬೇಕು SSLC ಮತ್ತು PUCಯಲ್ಲಿ, UG, PG, ಇಂಜಿನಿಯರಿಂಗ್ಸ್ನಲ್ಲಿ 80% ಆಗಿರಬೇಕು. ಮತ್ತು ವಾರ್ಷಿಕ ಆದಾಯ BPL card ಲೆಕ್ಕದಲ್ಲಿ ಇರಬೇಕು. ಪದವಿ ಪೂರ್ವ ಮತ್ತು ಪದವಿ ಪಡೆಯುವವರೆಗೂ ಕೂಡ ವರ್ಷಕ್ಕೆ 12,000 ರೂಪಾಯಿ ಮತ್ತು ಸ್ನಾತಕೋತ್ತರ ಪದವಿ ಮತ್ತು ವೃತ್ತಿಪರ ಕೋರ್ಸ್ಗಳು ಮಾಡೋರಿಗೆ 20,000 ರೂಪಾಯಿ ಸ್ಕಾಲರ್ಶಿಪ್ ನೀಡಲಾಗುತ್ತೆ ಅಂತ ಹೇಳಲಾಗಿದೆ. ಅಕ್ಟೋಬರ್ 31 ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. scholarship.gov.inಗೆ ಭೇಟಿ ಕೊಟ್ಟು ನೀವು ವಿದ್ಯಾರ್ಥಿಗಳ ಒಂದು ಆರ್ಥಿಕ ಎಲ್ಲ ಒಂದು ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಪ್ರಧಾನಮಂತ್ರಿ ಉಚ್ಚತರ ಶಿಕ್ಷಾ ಪ್ರೋತ್ಸಾಹನ್ ಯೋಜನೆ ಶಿಕ್ಷಣ ಸಚಿವಾಲಯ, ಉನ್ನತ ಶಿಕ್ಷಣ ಇಲಾಖೆ ನಡೆಸುವ ಪ್ರಮುಖ ವಿದ್ಯಾರ್ಥಿ ವೇತನ ಯೋಜನೆ ಆಗಿರುತ್ತೆ. ಇದರ ಅಡಿಯಲ್ಲಿ ದೇಶಾದ್ಯಂತ ಪ್ರತಿ ವರ್ಷ 82,000 ಹೊಸ ವಿದ್ಯಾರ್ಥಿಗಳು ಹೆಸರು ನೋಂದಣಿ ಮಾಡಿಸಿಕೊಳ್ತಾ ಇದ್ದಾರೆ.
ಈ ಯೋಜನೆ ಮೊದಲು ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ಪೋರ್ಟಲ್ NSPಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಹೊಸ ನೋಂದಣಿ ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮ್ಮ ಒಂದು 14 ಅಂಕಿಯ ಒಂದು OTR ಸಂಖ್ಯೆಯನ್ನು ಬಳಸಿಕೊಂಡು ನಂತರ ನೀವು PMUSP ವಿದ್ಯಾರ್ಥಿ ವೇತನ ಯೋಜನೆ ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮ್ಮ ಒಂದು 12ನೇ ತರಗತಿಯ ಅಂಕಪಟ್ಟಿ, ಆದಾಯ ಪ್ರಮಾಣ ಪತ್ರ ಮತ್ತು ವಿಶ್ವಾಸಾರ್ಹ ಪ್ರಮಾಣ ಪತ್ರ ಮುಂತಾದ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ನಂತರ ನೀವು ಪೋರ್ಟಲಲ್ಲಿ ಲಾಗಿನ್ ಮಾಡಿ ಅದರ ಬಗ್ಗೆ ಸ್ಟೇಟಸ್ ಕೂಡ ಚೆಕ್ ಮಾಡ್ಬೋದು. ವೀಕ್ಷಕರೇ, ಬನ್ನಿ, ಇದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೀಗ ಮಾಹಿತಿ ಕೊಡ್ತೀನಿ. ಮತ್ತೆ ಈಗ ನಾಲ್ಕನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇನ್ನು ಮುಂದೆ ಕೊಳವೆ ಬಾವಿ ನೀರು ಯೂಸ್ ಮಾಡಿದ್ರು ಕೂಡ ಶುಲ್ಕವನ್ನು ಕೊಡಬೇಕಾಗುತ್ತೆ ನೀವು. ಹೌದು ವೀಕ್ಷಕರೇ, ಆದರೆ ಈ ಒಂದು ಶುಲ್ಕ ಯಾರಿಗೂ ಸಿಗುತ್ತೆ, ಯಾರ್ಯಾರಿಗೆ ಹಾಕ್ತಾರೆ? ಹೌದು, ಕೊಳವೆ ಬಾವಿ ನೀರು ಬಳಕೆಗೂ ಕೂಡ ಶುಲ್ಕ ಬರಲಿದೆ ಈಗ ಡಿಜಿಟಲ್ ಟೆಲಿಮೆಟ್ರಿ. ಹೌದು, ನೀರು ಅತ್ಯಮೂಲ್ಯ ಎಂಬುದು ಸಾರ್ವಕಾಲಿಕ ಸತ್ಯವಾದರೂ ಕೂಡ ನೀರನ್ನು ಸದ್ಬಳಕೆ ಮಾಡಬೇಕು. ನೀರನ್ನು ಪುನರ್ಬಳಕೆ ಮಾಡುವ ನಿಟ್ಟಿನಲ್ಲಿ ಪರಿಣಾಮಕಾರಿ ಕೆಲಸಗಳು ಆಗ್ತಾ ಇಲ್ಲ. ಹೀಗಾಗಿ ಅಂತರ್ಜಲವನ್ನು ಅತಿಯಾಗಿ ನಂಬಿಕೊಳ್ಳುವ ಆತಂಕಕಾರಿ ಪ್ರಮೇಯ ಬಂದೊದಗಿದೆ. ಮತ್ತೊಂದೆಡೆ ದಿನದಿಂದ ದಿನಕ್ಕೆ ಅಂತರ್ಜಲ ಮಟ್ಟ ಕೂಡ ಕಡಿಮೆ ಆಗ್ತಾ ಇದೆ. ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೀಗಾಗಿ ಸರ್ಕಾರ ಈಗ ಬೋರ್ವೆಲ್ ಮೇಲೆ ನಿಯಂತ್ರಣ ಸಾಧಿಸಲು ಮುಂದೆ ಬಂದಿದೆ. ಬೋರ್ವೆಲ್ ನೀರು ದುರ್ಬಳಕೆ ಆಗ್ತಾ ಇದೆ. ಇದನ್ನು ಶುಲ್ಕಕ್ಕೆ ಕಂಟ್ರೋಲ್ ಮಾಡಲು, ಅಂದರೆ ಡಿಜಿಟಲ್ ಟೆಲಿಮೆಟ್ರಿ ಅಳವಡಿಸಿ ದರ ನಿಗದಿ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ವೈಯಕ್ತಿಕ ಗೃಹೋಪಯೋಗ ಬಳಕೆಗೆ ನೋ ಟ್ಯಾಕ್ಸ್, ಇದಕ್ಕೆ ವಿನಾಯಿತಿ ಇರುತ್ತೆ. ಅಂದರೆ ಇಲ್ಲಿ ಬೋರ್ವೆಲ್ ಇರುತ್ತಲ್ಲ, ಅಲ್ಲಿ ಒಂದು ಟೆಲಿಮೆಟ್ರಿನ ಹಾಕ್ತಾರೆ. ಯಾವ ಥರ ಈಗ ವಿದ್ಯುತ್ ಬಿಲ್, ವಿದ್ಯುತ್ ಒಂದು ಮೀಟರ್ ಹಾಕ್ತಾರಲ್ಲ, ಆ ಥರ ಈ ಒಂದು ಬೋರ್ವೆಲ್ಗೂ ಕೂಡ ಮೀಟರ್ ಹಾಕ್ತಾರೆ. ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಹಣ ಕೊಡಬೇಕು, ಅಷ್ಟು ತೆರಿಗೆ ಕಟ್ಟಬೇಕು, ಅಷ್ಟು ಶುಲ್ಕ ಕಟ್ಟಬೇಕು ಅಂತ ಇಲ್ಲಿ ಒಂದು ನಿಯಮ ಜಾರಿಗೆ ಬರ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಕೊಳವೆ ಬಾವಿ ನೀರಿನ ಬಳಕೆಗೆ ವಿಧಿಸಲಾಗುವ ಶುಲ್ಕದಿಂದ ಕೆಲವರಿಗೆ ವಿನಾಯಿತಿ ಕೂಡ ಇಲ್ಲಿ ಘೋಷಣೆ ಮಾಡಲಾಗಿದೆ. ವೈಯಕ್ತಿಕ ಗೃಹೋಪಯೋಗ ಬಳಕೆಗೆ ವಿನಾಯಿತಿ ಇರುತ್ತೆ. ದಿನಕ್ಕೆ 10 ಕ್ಯೂಬಿಕ್ಕಿಂತ ಕಡಿಮೆ ಬಳಕೆ ಮಾಡುವ ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಿಗಳಿಗೂ ಕೂಡ ವಿನಾಯಿತಿ ಕೊಡಲಾಗಿದೆ. 20 KLDವರೆಗೂ ಕುಡಿಯುವ ಹಾಗೂ ಗೃಹ ಉಪಯೋಗ ಬಳಕೆಗೂ ಕೂಡ ವಿನಾಯಿತಿಯನ್ನ ಕೊಡಲಾಗಿದೆ. ಇದು ಬಿಟ್ಟು ಬೇರೆ ಎಲ್ಲ ಚಟುವಟಿಕೆಗಳು ಕೂಡ ಇಲ್ಲಿ ಶುಲ್ಕವನ್ನು ಹಾಕಲಾಗುತ್ತೆ. ನೀರು ಮಾರಾಟ ಮಾಡ್ತಾರಲ್ಲ, ಅವ್ರಿಗೂ ಕೂಡ ನೀರಿನ ಒಂದು ಮೀಟರ್ಗಳನ್ನು ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಸರ್ಕಾರದ ಈ ಕ್ರಮಕ್ಕೆ ಸಾರ್ವಜನಿಕರಿಂದಲೂ ಸಹಮತ ವ್ಯಕ್ತವಾಗಿದೆ. ಅಂತರ್ಜಲ ದುರ್ಬಳಕೆ ಹೆಚ್ಚಾಗ್ತಾ ಇದ್ದು, ಅಗತ್ಯ ರೀತಿಯಲ್ಲಿ ಸದ್ಬಳಕೆ ಮಾಡುವ ಹಾಗೂ ಬೋರ್ವೆಲ್ಗಳ ಸ್ಥಿತಿಗತಿಯನ್ನ ಮೇಲ್ವಿಚಾರಣೆ ಮಾಡಲು ಈ ಯೋಜನೆ ಒಳ್ಳೆಯದು ಅಂತ ಸಾರ್ವಜನಿಕರು ಅಭಿಪ್ರಾಯ ಪಟ್ಟಿರುವಂಥದ್ದು. ವೀಕ್ಷಕರೇ, ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರದ ದರ ಸಾರ್ವಕಾಲಿಕ ಗರಿಷ್ಠ ಮಟ್ಟ, ಹೈ ಟು ಹೈ ಆಗಿದೆ. ಹೌದು, ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿ ಬಂಗಾರದ ದರ ಇಲ್ಲಿ ಬಂದಿರುವಂಥದ್ದು ವೀಕ್ಷಕರೇ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡೇ ದಿನದಲ್ಲಿ 2,500 ರೂಪಾಯಿ ಬಂಗಾರದ ಬೆಲೆ ಏರಿಕೆಯಾಗಿ ಈಗ 10 ಗ್ರಾಂ ಚಿನ್ನ 24 ಕ್ಯಾರೆಟ್ ನೀವು ಖರೀದಿ ಮಾಡ್ತೀರಾ ಅಂದರೆ 1,040 ರೂಪಾಯಿ ಏರಿಕೆ ಆಗಿದೆ. ಮತ್ತೆ 1,02,330 ರೂಪಾಯಿ 24 ಕ್ಯಾರೆಟ್ 10 ಗ್ರಾಮ್ ಚಿನ್ನ. ಮತ್ತು 22 ಕ್ಯಾರೆಟ್ ಚಿನ್ನ ನೀವು ಖರೀದಿ ಮಾಡ್ತೀರಾ ಅಂದರೆ ಅದು ಕೂಡ 1,040 ರೂಪಾಯಿ 10 ಗ್ರಾಮ್ ಮೇಲೆ ಒಂದೇ ದಿನದಲ್ಲಿ ಏರಿಕೆ ಕಂಡು 1,02,330 ರೂಪಾಯಿ ಇದ್ದದ್ದು ಈಗ 22 ಕ್ಯಾರೆಟ್ ಇದ್ದದ್ದು 950 ರೂಪಾಯಿ ಏರಿಕೆಯಾಗಿ 93,800 ರೂಪಾಯಿ ಆಗಿರುವಂಥದ್ದು ವೀಕ್ಷಕರೇ. 93,800 ರೂಪಾಯಿ 22 ಕ್ಯಾರೆಟ್ ಚಿನ್ನ. ಇನ್ನು 18 ಕ್ಯಾರೆಟ್ ಚಿನ್ನ ಅಂದರೆ 780 ರೂಪಾಯಿ ಏರಿಕೆಯಾಗಿ 76,750 ರೂಪಾಯಿ ಆಗಿದೆ. ಇನ್ನು ಬಂಗಾರಕ್ಕಿಂತ ಬೆಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಏರಿಕೆ ಕಾಣ್ತಾ ಇರೋದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ 1,000 ರೂಪಾಯಿ 1 ಕೆಜಿ ಮೇಲೆ ಏರಿಕೆಯಾಗಿ 1,19,000 ರೂಪಾಯಿ ಗಡಿಗೆ ತಲುಪಿರುವಂಥದ್ದು ವೀಕ್ಷಕರೇ. ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗಿದೆ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ರೆಡ್ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಇರುತ್ತೆ ಅಂತ ನೋಡೋಣ ಬನ್ನಿ. ಜುಲೈ 29ನೇ ತಾರೀಕಿನವರೆಗೂ ರಾಜ್ಯದಂತ ಅಬ್ಬರದ ಮಳೆ, ಹವಾಮಾನ ಇಲಾಖೆ ಮುನ್ಸೂಚನೆ. ಹೌದು ವೀಕ್ಷಕರೇ, ವಾಡಿಕೆಗಿಂತ ಹೆಚ್ಚು ಮಳೆ ಸುರಿಯಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಜುಲೈ 29, 30ನೇ ತಾರೀಕಿನವರೆಗೂ ಮಲೆನಾಡು, ಕರಾವಳಿ ಹಾಗೂ ಉತ್ತರ ಒಳನಾಡಿನ ಕೆಲವು ಕಡೆಗೆ ಒಂದು ವಾರ ಹೆಚ್ಚಿನ ಮಳೆ ಸುರಿಯಲಿದೆ ಅಂತ ಮುನ್ಸೂಚನೆ ಕೊಡಲಾಗಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಇನ್ನು ಬಾಗಲಕೋಟೆ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಶಿವಮೊಗ್ಗ ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಇಲ್ಲಿ ಘೋಷಣೆ ಮಾಡಿರುವಂತದ್ದು. ಹಾಗೆ ವಿಜಯನಗರ, ರಾಮನಗರ, ಮಂಡ್ಯ, ಕೋಲಾರ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ನಗರಗಳಲ್ಲೂ ಕೂಡ ಸಾಧಾರಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂಥದ್ದು. ನಿಮ್ಮ ಊರಲ್ಲೂ ಕೂಡ ಮಳೆ ಬಂದಿದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.